Hi viewers, welcome to my channel Village Life with Krupa. So ನಾನೇನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ನಮ್ಮ ಮಾವ ಇವತ್ತು ನಮ್ಮ ಅತ್ತೆಗೆ ಹೇಳ್ತಾಯಿದ್ರು, ಏನಾದರೂ ಒಂದು ಚಟ್ನಿ ಏನಾದರೂ ಮಾಡಿಬಿಡು ಅಂತ. ನಮ್ಮ ಅತ್ತೆ ಏನು ಮಾಡಿದ್ರು, ಸರಿ ಗೊಜ್ಜು ಮಾಡಿಬಿಡೋಣ ಅಂಥೇಳಿ ಒಲೆ ಉರಿತಾ ಇತ್ತು ನೀರು ಕಾಯ್ಸೋಕ್ಕೆ. ಸೊ ಹೋಗಿ ಎಲ್ಲ ಬದನೆಕಾಯಿ ಒಂದೆರಡು, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ತಗೊಂಡು ಹೋಗಿ ಸುಟ್ಕೊಂಡು ಬಂದರು. ಸೊ ಬಂದಮೇಲೆ ಅವರು ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ರು. ಆಗ ನಾನು ವೀಡಿಯೋ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಹಸಿಗೊಜ್ಜು ಸೂಪರಾಗಿರುತ್ತೆ ಅಂತ ಹೇಳಿ. ಸೊ ಅದನ್ನು ಆಮೇಲೆ ನಾನು ಇಸ್ಕೊಂಡತ್ತೆ, ನಾನು ಮಾಡ್ತೀನಿ ಕೊಡತ್ತೆ ಅಂತ ಹೇಳಿ ಇಸ್ಕೊಂಡು, ಸೊ ನಾನು ಮಾಡ್ತಾಯಿದ್ದೀನಿ. ಅದೆಲ್ಲ ಮೇಲಿರೋದೆಲ್ಲ ಪೀಲ್ ಆಫ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೊ ನಾನು ಅದನ್ನೆಲ್ಲ ಕಟ್ ಮಾಡಿ, ಮತ್ತು ಬೆಳ್ಳುಳ್ಳಿ ನೋಡಿದ್ರೆ ಸೂಪರಾಗಿತ್ತು, ಸುಟ್ಟಿರೋ ಬೆಳ್ಳುಳ್ಳಿ ಚೆನ್ನಾಗಿತ್ತು ಟೇಸ್ಟಾಗಿ. ಸೊ ಹೆಲ್ತಿಗೆ ಕೂಡ ಒಳ್ಳೆಯದು. ಸೊ ಈ ರೀತಿಯಾಗಿ ಇದನ್ನೆಲ್ಲ ಮಾಡಿ, ಜಾನ್ ಕೂಡ ನೋಡಿರಿ ಒಂದು ಬೆಳ್ಳುಳ್ಳಿ ತಿಂತಾ ಇದ್ದಾನೆ. <laughs> ಸೊ ಈ ರೀತಿ ಮಾಡಿ ಮುದ್ದೆಗೆ ಮತ್ತು ಅನ್ನಕ್ಕೆ ತಿಂದರೆ ಸೂಪರಾಗಿರುತ್ತೆ. ಅದಕ್ಕೆ ಸ್ವಲ್ಪ ನಾನೇನು ಆ್ಯಡ್ ಮಾಡಿದ್ದೀನಿ, ಕೊತ್ತಂಬರಿ ಆ್ಯಡ್ ಮಾಡಿದ್ದೀವಿ. ಮತ್ತು ಈ ಹುಣಸೆಹಣ್ಣು ನಮ್ಮ ಅತ್ತೆ ಹೋಗಿ ಫ್ರೆಶ್ಶಾಗಿ ಮರದಲ್ಲಿ ಹುಣಸೆಕಾಯಿ ಕಿತ್ಕೊಂಡು ಬಂದರು. ಸೊ ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ರಸ ಮಾಡಿ ಹಾಕ್ತೀನಿ ಇದಕ್ಕೆ. ಓಕೆ, ಈಗ ನೋಡಿರಿ ಜಾನ್ ಬೇಡ ಅಂದರೂ ಕೇಳ್ತಾ ಇಲ್ಲ ಅವನೇ. ಇದನ್ನು ಮಿಕ್ಸಿಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಪೇಸ್ಟ್ ಆಗಿಬಿಡುತ್ತೆ, ಒಂಥರ ಚೆನ್ನಾಗಿರಲ್ಲ. ಇದು ತರಿ ತರಿಯಾಗಿದ್ರೇ ಚೆನ್ನಾಗಿರೋದು. ಸೊ ಅದಕ್ಕೆ ಚಾಪರ್ ಯೂಸ್ ಮಾಡ್ತಾಯಿದ್ದೀನಿ. ಚಾಪರಲ್ಲಾದರೆ ನಾವು ಎಷ್ಟು ಬೇಕೋ ನೋಡಿಕೊಂಡು ಇದು ಮಾಡ್ಬೋದು, ತುಂಬ ಪೇಸ್ಟ್ ಆಗಲ್ಲ ಮಿಕ್ಸಿ ಜಾರ್ ಥರ. ಸೊ ಈಗ ಆಯಿತು, ಒನ್ ಟೈಮ್ ಹಾಕ್ಕೊಂಡೆ. ಮತ್ತು ಈಗ ಎಲ್ಲನೂ ಅದು ಒಟ್ಟಿಗೆ ಹಾಕೋಕ್ಕಾಗಲ್ಲ ಸಣ್ಣದ್ರಿರೋದ್ರಿಂದ. ಸೊ ಈಗ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ಸೊ ನಿಮ್ಗೆ ಖಾರ ಏನಾದರೂ ಸ್ವಲ್ಪ ಜಾಸ್ತಿ ತಿಂತೀರ ಅಂದರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ. ಸೊ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಹುಣಸೆ ಹಣ್ಣು ಹಾಕ್ಕೊಬೋದು ನೀವು, ಮತ್ತು ಉಪ್ಪು ಇಷ್ಟು ಹಾಕ್ಕೊಳ್ಳಿ. ಇದು ನಾನೇನು ಮಾಡಿದೆ ಅಂದರೆ ಒಲೇಲಿ ಹಾಕಿ ಚೆನ್ನಾಗಿ ಸುಟ್ಬಿಟ್ಟಿದ್ದೀವಿ. ಒಲೇಲಿ ಹಾಕ್ಬಿಟ್ಟು ಮತ್ತು ಮೇಲೆ ಸೀದಿರುತ್ತಲ್ಲ ತುಂಬ, ಆ ಲೇಯರ್ನ ತೊಗೊಂಡಿದ್ದೀವಿ, ತೆಗೆದ್ಬಿಟ್ಟಿದ್ದೀವಿ. ಈಗ ನೋಡಿರಿ ಹುಳಿ ರಸ ಹುಯ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಾಗಿರುತ್ತೆ. ಸೊ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. <laughs> ಮಿಕ್ಸ್ ಮಾಡುವಾಗಲೇ ನನಗೆ ಬಾಯಲ್ಲಿ ನೀರು ಸೋರ್ತಾ ಇದೆ. ಸೊ ಬನ್ನಿ ತಿನ್ನೋಣ. ಮುದ್ದೆ ತಿಂತಾಯಿದ್ದೀನಿ. ಸೂಪರ್ ಸೂಪರಾಗಿತ್ತು, ತುಂಬಾ ಸಖತ್ತಾಗಿತ್ತು.
ಟೇಸ್ಟು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಈ ಹಳ್ಳಿ ಸ್ಟೈಲ್ ಗೊಜ್ಜು ನೀವು ಕೂಡ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. <laughs> ಒಗ್ಗರಣೆ ಡಬ್ಬಿಯಲ್ಲಿ ಹೇಳೋ ಥರ ಹೇಳ್ತಾಯಿದ್ದೀನಿ, ನೀವು ಕೂಡ ಮಾಡ್ಕೊಳ್ಳಿ, ಟ್ರೈ ಮಾಡಿ, ತುಂಬ ಸೂಪರಾಗಿದೆ. ಸೊ ಈ ರೀತಿ ಸಿಂಪಲಾಗಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. Okay viewers, okay friends, bye. ನನ್ನ ವೀಡಿಯೋ ಮುಗಿಸ್ಕೋತೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸೊ ಮನೆಯವರೆಲ್ಲ ಊಟ ಮಾಡ್ತಾಯಿದ್ದೀವಿ. Okay, bye bye viewers.